ನಮ್ಮ ಹೈಕಮಾಂಡು ಮರುಗಣತಿ ಕೆಲವು ಪ್ರಬಲ ಸಮುದಾಯಗಳು ವಿನಂತಿಸಿದ್ರು. ಇದರ ಅರ್ಥ ಏನಂದರೆ, ನಮ್ಮ ಸರ್ಕಾರ ಎಲ್ಲ ಸಮುದಾಯದ ಪರ. ಇವತ್ತು ಪ್ರಬಲ ಸಮುದಾಯದವರು ಮತ್ತೊಮ್ಮೆ ಮಾಡಿ ನಂಬರ್ ಕರೆಕ್ಟಾಗಿ ಬಂದರೆ ಸರಿ ಹೋಗುತ್ತೆ ಅಂದರು. ಸೊ ನಮ್ಮ ಕೇಂದ್ರದ ಹೈಕಮಾಂಡ್ನ ಏನು ಡಿಸಿಷನ್ನ ನಾವು ಒಪ್ತೀವಿ. ಮತ್ತು ನಮ್ಮ ಸ್ಟೇಟ್ ಗೌರ್ಮೆಂಟ್ ಅದನ್ನು ಮರುಗಣಿತಿ ಮಾಡ್ತಿದ್ದಾರೆ, ಅದು ಒಳ್ಳೆಯದು. ಪ್ರಬಲ ಸಮುದಾಯಕ್ಕೆ ನಮ್ಮ ಸರ್ಕಾರ ಕೊಡ್ತಿರೋ ಗೌರವ ಅಂತ ನಾನು ಭಾವಿಸ್ತೀನಿ.
ಸಿದ್ದರಾಮಯ್ಯನವರಿಗೆ ಹಿನ್ನಡೆ, ಡಿ ಕೆ she ಅವರಿಗೆ ಮುನ್ನಡೆ ಆಗಿದೆ ಈ ಒಂದು ವಿಚಾರದಲ್ಲಿ.
ಸರ್, ಯಾವತ್ತೂ ಅಷ್ಟೇ ಪವರ್ ಪಾಲಿಟಿಕ್ಸಲ್ಲಿ ಮುನ್ನಡೆ ಹಿನ್ನಡೆ ಇರಲ್ಲ, ಇಲ್ಲಿ ಕಾಂಪ್ರಮೈಸೇ ಇರುತ್ತೆ. ಪವರ್ ಪಾಲಿಟಿಕ್ಸಲ್ಲಿ ಒಂದು ಹೆಜ್ಜೆ ಇಳಿಲೇಬೇಕಾಗುತ್ತೆ, ಒಂದು ಹೆಜ್ಜೆ ಹತ್ತಲೇಬೇಕಾಗುತ್ತೆ. ಇದರರ್ಥ ಹಿನ್ನಡೆ ಅಂತ ಯಾಕೆ ಅನ್ಕೊಂತೀರಾ? ಒಬ್ಬ ಅಹಿಂದ ನಾಯಕ ಇವತ್ತೊಂದು ಪ್ರಬಲ ಸಮುದಾಯದವರ ಮಾತಿಗೆ ಗೌರವ ಕೊಡ್ತಿದ್ದಾನೆ ಅಂತ ಅನ್ಕೋಬೋದಲ್ಲ. ಅಂದರೆ ಅಹಿಂದ ಸಮುದಾಯನೇ ಅಲ್ಲ ನಮ್ಮ ಪ್ರಾಶಸ್ತ್ಯ, ಪ್ರಬಲ ವರ್ಗಗಳನ್ನು ನಾವು ವಿಶ್ವಾಸಕ್ಕೆ ತಗೊಂತೀವಿ ಅನ್ನೋದು ಒಬ್ಬ ಅಹಿಂದ ನಾಯಕ ಪ್ರೂವ್ ಆಯಿತು. ಇದರಿಂದ ಸಿದ್ದರಾಮಯ್ಯನವರು ಇನ್ಮೇಲೆ ಬರೀ ಅಹಿಂದ ನಾಯಕ ಅಲ್ಲ, is an all time leader ಅಂತ ಪ್ರೂವ್ ಆಯಿತು.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.